ಮಾಲಾಶ್ರೀ ಮೇಡಮ್ಗೆ ಯಾಕಚಿಕ ಫ್ಯಾನ್ಸ್, ಭಯಾನಕ ಫ್ಯಾನ್ಸ್. ಆ ಜಾತ್ರೆ ಎಲ್ಲ ಸ್ಟಿಕ್ಕರ್ ಎಲ್ಲ ತಗೊಂಡು ದಿನ ಕೆಳಗೆಲ್ಲ ಇಟ್ಕೊಂಡು ಮಲಗಿದವ್ರು ಒಂದಷ್ಟು ಜನ ಇದಾರೆ ಇಲ್ಲಿ. ಆಹಾಹಾಹಾ. ಅಲಲಲಲಲಲಲಲಲಲ.
ನಮ್ಮೆಲ್ಲರ ಪ್ರೀತಿಯ ಕನಸಿನ ರಾಣಿ ಮಾಲಾಶ್ರೀ ಮ್ಯಾಮ್ ಅವರು ನಿಮ್ಮ ಮುಂದೆ.
ಎಸ್ ಎಸ್, ನಿಜವಾಗ್ಲೂ ಇವತ್ತು ಅಮ್ಮ ಮಗಳ ಜೋಡಿ ಮತ್ತೊಮ್ಮೆ ಕನ್ನಡ ಚಿತ್ರರಂಗದಲ್ಲಿ ಭಯಂಕರ ಮೋಡಿ ಮಾಡುತ್ತೆ ಅಂತ ನಮ್ಮೆಲ್ಲರಿಗೂ ಅನಿಸ್ತಾ ಇದೆ. ನಿಮ್ಗೆಲ್ಲಪ್ಪ ಅನ್ಸತ್ತೆ? ಸೊ ಮಾಲಾಶ್ರೀ ಮೇಡಮ್ಗೆ ಎಷ್ಟೆಲ್ಲ ಪ್ರೀತಿ ಕೊಡ್ತೀರ ಅಷ್ಟೇ, ಅದಕ್ಕಿಂತ ಜಾಸ್ತಿ ಪ್ರೀತಿ aaradhana ಅವ್ರಿಗೂ ಕೊಡಿ ಅಂತ ಮಾಲಾಶ್ರೀ ಮೇಡಮ್ ಅವ್ರು ಕೇಳ್ಕೊತಾರೆ.
ಅದು ನಾನು ಕೇಳ್ಬೇಕು.
ಅದನ್ನ ನಾನೇ ಹೇಳ್ಬಿಡ್ತೀನಿ.
mandya ಇದು ನಂದು, this is mandya, ಇದು ನನ್ನ ಮನೆ. ಯಾಕಂದ್ರೆ ನಾನು ಪ್ರತಿಯೊಂದು ಪಿಕ್ಚರು mandyaದಲ್ಲಿ ಶೂಟಿಂಗ್ ಮಾಡಿಲ್ಲ ಅಂದ್ರೆ ಆ ಪಿಕ್ಚರ್ ಕಂಪ್ಲೀಟ್ ಆಗ್ತಾ ಇರ್ಲಿಲ್ಲ. ಅದು ಅಂಬರೀಷ್ ಅವ್ರ ಜೊತೆಲಿ ನಾನು ಏಳು ಪಿಕ್ಚರ್ ಮಾಡಿದ್ದೀನಿ. ಇನ್ನೊಂದು ವಿಶೇಷ ಏನಂದ್ರೆ, ಪ್ರತಿಯೊಂದು ದಿವಸನೂ ಶೂಟಿಂಗ್ ಅಲ್ಲಿ ಅಂಬರೀಷ್ ಅವರು ತರೋದು ಊಟ mandyaಯಿಂದಾನೆ. ಅವ್ರು ಒಂದೇ ಹೇಳ್ತಾರೆ, ನೀನಜ್ಜಿ mandya ಊಟ ಬಗ್ಗೆ ನಿನ್ಗೆ ಏನಾದ್ರು ಗೊತ್ತಾ, ಫಸ್ಟ್ ನೀನ್ ತಿನ್ನುವನೇ ಅವರು. ಅಷ್ಟು ಆ, ಪ್ರೀತಿ, ಅಷ್ಟೊಂದು ಆ, ಇನ್ನೇನ್ ಹೇಳ್ಬೇಕಾಗಿಲ್ಲ. ಅಂಬರೀಷ್ ಅವ್ರು ನಿಮ್ಮೆಲ್ಲರ ಆ, ಬಗ್ಗೆ ಏನೆಲ್ಲ ಮನಸ್ಸಲ್ಲಿ ಪ್ರೀತಿ ಇಟ್ಕೊಂಡಿದ್ದಾರೆ. ಹಾಗೆ ಆ, ಸುಮಲತಾ ಮೇಡಮ್ ಅವರು, I am a big fan of yours. ಅವರು ಲೊಕೇಶನ್ ಬಂದ್ರೆ ಅಂಬರೀಷ್ ಅವ್ರ ಜೊತೆಲಿ ನಾನು ಜೆಲಸ್ ಆಗೋದು. ಈ ನಾನು ಅವ್ರ ನಾಯಕಿ ಜೊತೆ ಆಕ್ಟ್ ಮಾಡಿದ್ರು ಇವ್ರು ಎಷ್ಟು ಬ್ಯೂಟಿಫುಲ್ ಆಗಿದ್ದಾರೆ, ಎಷ್ಟು ಒಳ್ಳೆ ಸ್ಮೈಲು ಅಂಡ್ ಏನ್ ಜೋಡಿ ಅಂಬರೀಷ್ ಅವರು ಸುಮಲತಾ ಅವರು. ನಿಜವಾಗ್ಲು ತುಂಬಾ ಖುಷಿ ಅನ್ಸುತ್ತೆ ಇಬ್ಬರ ಜೊತೆ ನೋಡೋಕೆ. ಹಾಗೆ ರಾಮು ಅವರು ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಬ್ಯಾನರ್ ಅಲ್ಲಿ ಕಲಾಸಿಪಾಳ್ಯ ಮಾಡುವಾಗ ರಾಮು ಅವರು ಆವಾಗಲೇ darshan ಸೆಲೆಬ್ರಿಟಿ ಆದ್ರು. ಅವ್ರಿಗೆ ಒಂದೇ ಒಂದು ಆಸೆ, ಅವ್ರಿಗೆ ಒಂದೇ ಒಂದು ಆಸೆ ಇತ್ತು, ಕನ್ಸಿತ್ತು, ಇಂಥ ಒಂದು ಅಂಬ್ರ darshan ಅವ್ರ ಜೊತೆಯಲ್ಲಿ ನನ್ನ ಮಗಳು ಬರ್ಬೇಕಿತ್ತು ಅಂತ. ಆ ಕನ್ಸನ್ನ ಪೂರೈಸಿದ ನಿಮ್ಮೆಲ್ಲರ ನನ್ನ ಪ್ರೀತಿಯ dboss darshan ಅವ್ರಿಗೆ ಫಸ್ಟ್ ನಾನು thanks ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ರಾಕ್ಲೈನ್ಗೆ ಒಂದು ಫೋನ್ ಮಾಡಿದೆ, ಅವ್ರು ನನ್ನ ಮಗನ ಇಲ್ಲಿ ನಿಲ್ಸಿದ್ರು. Thank you so much Rockline ಅವರೇ. ಹಾಗೆ ತರುಣ್ ಅವರು, ನಿಜವಾಗ್ಲೂ ಅವ್ರಿಗೆ ತುಂಬಾ ಆ, ಧನ್ಯವಾದ ಹೇಳ್ಬೇಕಂದ್ರೆ ನನ್ನ ಮಗಳಿಗೆ ಅದು ಮೊದಲನೇ ಚಿತ್ರ, ಅಷ್ಟೊಂದು ಚಾಲೆಂಜಿಂಗ್ ರೋಲ್ ಕೊಟ್ಟಿದ್ದು, ಅಷ್ಟೊಂದು ಪವರ್ಫುಲ್ ರೋಲ್ ಕೊಟ್ಟಿರೋದು, ಅದು ನಿಮ್ಮೆಲ್ಲರ ಪ್ರೀತಿ ರೈತರಿಗೋಸ್ಕರ ಮಾಡ್ತಾ ಇರೋ ರೋಲು.
ನಿಜವಾಗ್ಲೂ ನಿಮ್ಮೆಲ್ಲ ನೋಡಿ ತುಂಬಾ ಸಂತೋಷ ಆಗ್ತಾ ಇದೆ. ನಾನು ಹೇಳ್ಬೇಕಾಗಿಲ್ಲ, ನೋಡಿ kaatera ಥಿಯೇಟರ್ಗೆ ಬನ್ನಿ ಅಂತ ಹೇಳ್ಬೇಕಾಗಿಲ್ಲ. ನೀವು ಚಿತ್ರರಂಗನ ಬೆಳೆಸಿದ್ದೇ ನೀವೆಲ್ಲ. ಸೊ ನೀವೆಲ್ಲ kaatera ನೋಡ್ತೀರಾ, ಸಕ್ಸಸ್ ಮಾಡ್ತೀರಾ, ಮತ್ತೆ ಇದೇ ಸ್ಟೇಜ್ ಅಲ್ಲಿ ಸಿಲ್ವರ್ ಜೂಬ್ಲಿ ಅವಾರ್ಡ್ನ ನೋಡ್ತೀರಾ ಅಲ್ವಾ? So Kaatera already super hit ಆಗ್ಬಿಟ್ಟಿದೆ ನಿಮ್ಮೆಲ್ಲರ ಆಶೀರ್ವಾದದಿಂದ. So twenty ninth Kaatera, D Boss is coming. ಅವರು ಲೇಟ್ ಆಗಿ ಬಂದ್ರೆ ಲೇಟೆಸ್ಟ್ ಆಗಿ ಎಂಟ್ರಿ ಕೊಡ್ತಾರೆ.
Yes, thank you, thank you so much. Actually ನಂಗೆ
ನಿಮ್ಮೆಲ್ಲರ ನನಗೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ. ಓ thank you.
So sweet of you Mangli. ಅಪ್ಪ ನಾಳೆ ಅಲ್ಲ ಮೇಡಮ್, ಒಂದ್ ನಿಮಿಷ ಹೇಳೇ ಬಿಡ್ತೀನಿ.
ನೀವು ಹೇಗೆ
ಅವ್ರು ಬಂದ್ ಪ್ರೀತಿಯಿಂದ ನೀರ್ ಕೊಟ್ರು, ದಯವಿಟ್ಟು ನೀವು ಯೂಟ್ಯೂಬ್ ಅಲ್ಲಿ ಟ್ಯಾಗ್ ಲೈನ್ ಹಾಕ್ಬಿಡಿ, ನೀರು ಕುಡಿಸಿದ ಮಂಗಲಿ ಹಂಗಲ್ಲ, ದಯವಿಟ್ಟು ಹಾಕ್ಬಿಡ್ರಿ ಕಣ್ರಿ, ಆ ಪ್ರೀತಿಯಿಂದ ಕೊಟ್ಟರು.
ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸದಿಂದ ನಾನಿಲ್ಲಿ ನಿಂತಿದ್ದೀನಿ. ನನ್ಗಿಂತ ಹೆಚ್ಚಾಗಿ ನನ್ನ ಮಗಳು ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you so much. Love you Mandya.
Thank you. So ಈಗ ಆಕ್ಚುಲಿ ಒಂದು ಮಾತಿದೆ, darshan ಸರ್ ಜೊತೆ ಯಾರೆಲ್ಲ ಓಪನಿಂಗ್ ಅಲ್ಲಿ ಹೀರೋಯಿನ್ ಆಗಿ ಆಕ್ಟ್ ಮಾಡ್ತಾರೆ ಅವ್ರ ಕೆರಿಯರ್ ಸೂಪರ್ ಡೂಪರ್ ಬೊಂಬಾಟ್ ಅಂತ ಹೇಳ್ತಾರೆ. So you are so lucky.
Actually ಎಷ್ಟೋ ಹೆಣ್ಮಕ್ಳಿಗೆ ಕನ್ಸಿರುತ್ತೆ, ಹೀರೋಯಿನ್ಸ್ ಕನ್ಸಿರುತ್ತೆ ಫಸ್ಟ್ ಅವ್ರ ಸಿನಿಮಾಲ್ ಆಕ್ಟ್ ಮಾಡ್ಬೇಕು ಅಂತ. ಅಂತದ್ರಲ್ಲಿ ನಿಮ್ಗೆ ಅವಕಾಶ ಸಿಕ್ಕಾಗ how did you feel?
ನನ್ಗೆ ನನ್ ಕನಸು ನನಸು ಮಾಡಿರೋ D boss, D boss celebrities ಹೇಗಿದ್ದೀರಾ? ಚೆನ್ನಾಗಿತ್ತಾ? ಪಸಂದ್ ಆಗಾಯ್ತಾ ಪರ್ಫಾರ್ಮೆನ್ಸ್? ತುಂಬಾ ತುಂಬಾ ಖುಷಿ ಅನ್ಸ್ತಾ ಇದೆ ನಿಮ್ಮೆಲ್ಲರನ್ನು ನೋಡಿ. ನಿಮ್ ಜೋಶ್ ನಂಗ್ ಜೋಶ್ ಕೊಟ್ಟು ನಾನು ಹಿಂಗ್ ಪರ್ಫಾರ್ಮ್ ಮಾಡಿದೀನಿ ನಿಮ್ಗೆ. I hope everyone like it. First ಇಲ್ಲಿ ಬಂದಿರೋ ನಮ್ಮ special guest Sumalatha ma'am and everybody present, thank you so so much for coming. And ನಮ್ಮ kaatera ತಂಡಕ್ಕೆ, ನಮ್ಮ ಕಲಾವಿದರಕ್ಕೆ, ನಮ್ಮ ಪ್ರೀತಿಯ mandya ಜನರಿಗೆ thank you so so much. ಮೊದಲನೇದಾಗಿ ನಾನು ರಾಕ್ಲೈನ್ ಸರ್, ತರುಣ್ ಸರ್ ಮತ್ತೆ ಯಾರನ್ನ ನಮ್ಮ ಪ್ರೀತಿಯ ಡಿ ಬಾಸ್ಗೆ thank you ಹೇಳಕ್ ಇಷ್ಟಪಡ್ತೀನಿ. ನನಗೆ ಈ ಲಾಂಚ್ ಕೊಟ್ಟಿದ್ದಕ್ಕೆ, ನನಗೆ ನನ್ನ ಡ್ರೀಮ್ನ ಫುಲ್ಫಿಲ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ. ನಾನು ಇದು ಎಷ್ಟು ಈ ಒಂದ್ ಮಾತು ಎಷ್ಟು ಹೇಳಿದ್ರು ಸಾಕಾಗಲ್ಲ. ನಾನು ಜೀವನ ಪೂರ್ತಿ ಚಿರಋಣಿ ಅವ್ರಿಗೆ. Thank you so so much. ಮತ್ತೆ ನಮ್ಮ ತರುಣ್ ಸರ್ ಬಗ್ಗೆ ನಾನು ಒಂದು ಮಾತು ಹೇಳ್ತೀನಿ. ಅವ್ರು ನನ್ನ ಕೈ ಇಟ್ಕೊಂಡು ಈ ಮೂವಿ ಪೂರ್ತಿ ಅವ್ರು ಗೈಡ್ ಮಾಡಿದ್ದಾರೆ. ಅವ್ರು ಮಾಡಿರೋ ಸಿನಿಮಾ ಇದು ತುಂಬಾ ತುಂಬಾ ಚೆನ್ನಾಗಿದೆ, ನೀವೆಲ್ಲರೂ ನೋಡೇ ನೋಡ್ಬೇಕು. ಆ, ನಮ್ಮ ಪ್ರೀತಿಯ ವಿ ಹರಿಕೃಷ್ಣ ಸರ್ ನನಗೆ ಪಸಂದ್ ಆಗಿದೆ ಅಂತ ಪಸಂದ್ ಆಗವನ ಸಾಂಗ್ ಕೊಟ್ಟಿದ್ದಕ್ಕೆ I am so so grateful. D O P Sudhakar sir ಕೂಡ ಅವರು ನನ್ನ ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. ವಿಜುವಲ್ಸ್ ನೀವು ನೋಡಿದ್ದೀರಾ. ನಮ್ಮ ಪ್ರೀತಿಯ ಕಲಾವಿದರು, kaatera ಕಲಾವಿದರು, ನಿಮ್ಮೆಲ್ಲರ ಜೊತೆ ನಾನು ಕೆಲಸ ಮಾಡಿ ತುಂಬಾ ತುಂಬಾ ಸಂತೋಷ ಪಟ್ಟೆ, ತುಂಬಾ ಕಲ್ತಿದ್ದೀನಿ. And first of all mainly ನಮ್ಮಪ್ಪ ರಾಮು ಅವರು, ಅಮ್ಮ ಮಾಲಾಶ್ರೀ ಅವರು, ಅವ್ರಿಗೆ ನನ್ನ ಮಗಳಾಗಿ ಹುಟ್ಟಿದ್ದು ನನ್ನ ಜೀವನದ ದೊಡ್ಡ ಅದೃಷ್ಟ. ಸೊ ಅವ್ರಿಗೆ ನೀವು ಎಷ್ಟು ಪ್ರೀತಿ ಕೊಟ್ಟಿದ್ದೀರಾ, ಎಷ್ಟು ಆಶೀರ್ವಾದ ತೋರಿಸಿದ್ದೀರಾ, ನನಗೂ ಅದರಿಂದ ಒಂದು ಸ್ವಲ್ಪ ಜಾಸ್ತಿ ತೋರಿಸಿ. Thank you so much. ಅವರಿಂದ ನಾನು ಇಲ್ಲಿ ನಿಂತಿದ್ದೀನಿ. ಸೊ ಅವ್ರಿಗೆ ನೀವು ಎಷ್ಟು ತೋರಿಸಿದ್ರ ನನಗೂ ತೋರಿಸಿ. ಮತ್ತೆ ಇವತ್ತು ನಮ್ದು ರೈತರ ದಿನ ಆಚರಿಸ್ತಾ ಇದ್ದೀವಿ. ಅವರು ನಮ್ಮ ದೇಶಕ್ಕೆ ಜೀವಿಸ್ತಾ ಇದ್ದಾರೆ. ಅವರಿಲ್ಲ ಅಂದ್ರೆ ನಾವಿಲ್ಲ. ನಮ್ kaatera ಅವ್ರ ಬಗ್ಗೆ ಮೂವಿ ಆಗಿದೆ. ನೀವೆಲ್ಲರೂ ಅವರನ್ನ ಮೂವಿ ನೋಡಿ.
ನಾನು ನಾನು ನಿಮ್ಗೆ ಮತ್ತೊಂದು ಹೇಳ್ಬೇಕು. ನಾನು ಅಂಬರೀಷ್ ಅವ್ರ ಶೂಟಿಂಗ್ ಅಲ್ಲಿರುವಾಗ ಹೆಂಗೆ mandyaದಿಂದ ಊಟ ಬರೋದು, ಇವ್ರ ಶೂಟಿಂಗ್ ನಾನು ಹೋಗುವಾಗ ಅದೇ ಅಂಬರೀಷ್ ಅವ್ರು ನೋಡಿದೆ ನನ್ನ darshanಲ್ಲಿ. ಏನ್ ಊಟ, mandyaದಿಂದ ಊಟ ಪ್ರತಿ ದಿವಸನೂ ಫೆಸ್ಟಿವಲ್, ಒಂದು ದೊಡ್ಡ ಹಬ್ಬನೇ. ಇದು ನಾನು ಹೇಳಬೇಕು ನಿಜವಾಗ್ಲೂ ಅವರು ನೋಡಕ್ ಹಂಗಿದ್ದಾರೆ, ಬಟ್ ಮಗು ಅಂತ ಮನ್ಸು, ಅವ್ರೆಲ್ರಿಗೂ ಪ್ರೀತಿ ಹಂಗೆ ತುಂಬಿ ಕೊಡ್ತಾರೆ. ಆಮೇಲೆ ಅವರು ಅವ್ರಿಗೆ ಎಷ್ಟೊಂದು ಊಟ ಆಗ್ಲಿ ಇಲ್ಲ ಅಂದ್ರೆ ಪ್ರೀತಿ ಆಗ್ಲಿ, hospitality, hats off to D boss ಅವ್ರಿಗೆ.
That's true, ನಿಜವಾದ ಮಾತು. ಅಂಡ್ ನಮ್ ಕನಸಿನ ರಾಣಿ ಇದಾರೆ. ಅಂಡ್ ಮುಂದೆ ಇನ್ ಮುಂದಕ್ಕೆ ನಮ್ಮ ಕನಸಿನ ರಾಣಿ ಪಾರ್ಟ್ ಟೂ ಇದಾರೆ. ಸೊ ಹೀಗಾಗಿ ಇವರಿಬ್ರು ಸ್ಟೇಜ್ ಮೇಲೆ ಇದ್ಮೇಲೆ ಎಲ್ಲಾ ಸ್ಟೇಜ್ ಅಲ್ಲಿ ಇವ್ರ ಪರ್ಫಾರ್ಮೆನ್ಸ್ ನಾವು ನೋಡಿರ್ತೀವಿ. ಅದೇ ಒಂದ್ ಡಾನ್ಸ್ ನಿಮ್ಮಿಬ್ರದ್ ನಾವು ನೋಡ್ಬೇಕು ಅಂತ ಇಷ್ಟಪಡ್ತೀವಿ. ಪ್ಲೀಸ್ ನಮಗೆ ಬೇಡ ಅಂತ ಹೇಳಬೇಡಿ, ಆಗಲ್ಲ ಅಂತ ಹೇಳ್ಬೇಡಿ.
ಏನಪ್ಪ ನೀವೆಲ್ಲ ಸೇರ್ಕೊಂಡು ಹಾಡು ಹೇಳ್ತೀರಾ? ಯಾರಿವಳು ಯಾರಿವಳು ಅದು ಪಸಂದಾಗವಳೆ. ಓಕೆ, ಬರೀ ಮ್ಯೂಸಿಕ್.
ಡಾನ್ಸ್ ನಿಮ್ಗೋಸ್ಕರ ಪಸಂದಾಗಿದಾರಪ್ಪ ಇಬ್ರು.
ಬರ್ತಾರೆ ಬರ್ತಾರೆ, dboss ಬರ್ತಾರೆ ಬರ್ತಾರೆ ಬರ್ತಾರೆ. ಇದೆಯಾ ಪಸಂದಾಗವಳೆ ಮ್ಯೂಸಿಕ್?
ಈಗ ತಾನೇ ನಮ್ಮ aaradhana ಅವರು ನಮ್ಮೆಲ್ಲರನ್ನ ಸಖತ್ತಾಗಿ ಪರ್ಫಾರ್ಮೆನ್ಸ್ ಮೂಲಕ ಎಂಟರ್ಟೈನ್ ಮಾಡಿದ್ರು. ಈಗ ನಮ್ಮ ಕನಸಿನ ರಾಣಿಯವ್ರ ಜೊತೆಗೆ ಆ ಡಾನ್ಸ್ ನ ನೋಡ್ಬೇಕಂದ್ರೆ ಆಲ್ರೆಡಿ ಸೋಷಿಯಲ್ ಮೀಡಿಯಾ ಅಲ್ಲಿ ಅವ್ರ ವಿಡಿಯೋ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಟ್ಟಿದೆ. ಸೊ ಹೀಗಾಗಿ ಆ ಒಂದು ವೈರಲ್ ವಿಡಿಯೋ ನಿಮ್ಮ ಮುಂದೆ.
ಆಕ್ಚುಲಿ ಇದಾದ್ಮೇಲೆ dboss ಅವರು ಒಂದ್ ಎರಡು ಸ್ಟೆಪ್ ಹಾಕ್ತಾರೆ. ಒಂದು ಸ್ಪೆಷಲ್ ಪರ್ಫಾರ್ಮೆನ್ಸ್ ಇದೆ, ಅದಕ್ಕೋಸ್ಕರ ಇಷ್ಟು ವೇಟ್ ಮಾಡಿಸ್ತಾ ಇದೀವಿ. ಎಲ್ಲ ಕಾಯ್ತೀರಾ? ಕೇಳಿಸ್ತಿಲ್ಲ. ಹಾಕುರು ಅಂತ.
ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ, ಪಕ್ಕದಲ್ಲಿಂದ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗವ್ನೆ ಸ್ಯಾನೆ ಪಸಂದಾಗವ್ನೆ. ನೋಡಿ ನೋಡಿ ನೋಡ್ದೆ ತಂಗೆ ಯಾಕೆ ಹೋಗುತ್ತಿ, ನೋಡಿ ನನ್ನ ನೋಡ್ದೆ ತಂಗೆ ಯಾಕೆ ಹೋಗುತ್ತಿ, ನಿನ್ನ ನೋಡಿ ನಿಮ್ಮನ್ನ ನೋಡಿ ನಾಚ್ಕೋತಾರೆ. Actually wonderful, wonderful.
Thank you, thank you so much. So ಮತ್ತೊಮ್ಮೆ ರಾಕ್ ಲೈನ್ ವೆಂಕಟೇಶ್ ಸರ್.